ನಮಸ್ಕಾರ friends, H S R P H S R P ಎಲ್ಲ ಕಡೆ H S R P H S R P ಹಾಕ್ಸಲಿಲ್ಲ ಅಂದರೆ Fine ಅಂತೆ. ಏನಿದು H S R P, ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ? ಎಲ್ಲ ವೆಹಿಕಲ್ಸ್ಗಳಿಗೂ ಹಾಕಿಸ್ಬೇಕಂತ. ಯಾವಾಗ ಹಾಕಿಸ್ಬೇಕು? ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಎರಡಕ್ಕಿಂತ ಮುಂಚೆ ಖರೀದಿ ಮಾಡಿರುವಂಥ ವೆಹಿಕಲ್ಸ್ಗಳಿಗೆಲ್ಲ H S R P ಅಳವಡಿಕೆ ಕಡ್ಡಾಯ. ಏನು H S R P? High security registration plate ಅಂತ ಹೇಳ್ಬಿಟ್ಟು. ಅದರಿಂದ ಯಾವ್ದಾದ್ರು ವೆಹಿಕಲ್ಸ್ ಕಳವಾಯಿತು ಅಂದರೆ ಟ್ರ್ಯಾಕ್ ಮಾಡ್ತಾರಂತೆ. ಸೊ ಈ ಮುಂಚೆ ನವಂಬರ್ ತನಕ ಗಡುವು ಕೊಟ್ಟಿದ್ದರು, ಆಮೇಲೆ ಫೆಬ್ರವರಿಗೆ ಮಾಡಿದ್ರು, ಈಗನೇ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಡ್ತಾ ಇದೆ ನ್ಯೂಸು ಕನ್ಫರ್ಮ್ ಆಗಿ. ಏನಕ್ಕೆ ಅಂತಂದರೆ ಇನ್ನೂ ತುಂಬ ಜನ ಮಾಡಿಸಿಲ್ವಂತೆ. ಅದಕ್ಕಿಂತ ಮುಂಚೆ ಈ ಇನ್ಶೂರೆನ್ಸು ರಿನ್ಯೂವಲ್ ಆಗಿದೆಯಾ ನೋಡ್ಕೊಳ್ಳಿ, ಪ್ಲಸ್ ಎಫ್ ಸಿಗೆ ಬಂದಿದ್ದರೆ ಎಫ್ ಸಿ ರಿನ್ಯೂವಲ್ ಆಗಿದೆಯಾ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ಅದು ಬ್ಲ್ಯಾಕ್ ಲಿಸ್ಟ್ ಆಗಿರುತ್ತೆ. ಬ್ಲ್ಯಾಕ್ ಲಿಸ್ಟ್ ಆಗಿರೋದನ್ನು H S R P book ಮಾಡೋಕ್ಕೆ ಬಿಡೋದಿಲ್ಲ. ನೆಕ್ಸ್ಟು ಮೂರು ತಿಂಗಳು ಮತ್ತೆ ಎಕ್ಸ್ಟೆನ್ಷನ್ ಅಂತ ಕೇಳಿದರೆ, ಏಕೆಂದರೆ ಎಲ್ಲ ಸಾಧ್ಯವಾದಷ್ಟು ಜನಗಳು H S R P ಅಳವಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಅದು ಮೂರು ತಿಂಗಳ ಗಡುವು ಯಾವಾಗ ಏನು ಅನ್ನೋದನ್ನು ಈಗ ನೋಡೋಣ ಬನ್ನಿ. ಸರ್ಕಾರದ ಪ್ರಕಾರ ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಕೊಟ್ಟಿದ್ದಾರೆ ಗಡುವನ್ನು. ಅಷ್ಟರೊಳಗಡೆ ಬುಕ್ ಮಾಡ್ಕೋಬೇಕು, ಇಲ್ಲ Fine ಹಾಕೋದಂತೂ ಕೆ ಆರ್ ಎನ್ ಟಿ. ಹೇಗೆ ಬುಕ್ ಮಾಡೋದು ಬನ್ನಿ. ಗೂಗಲ್ ಪೇಜ್ ಅಥವಾ ಮೈಕ್ರೋಸಾಫ್ಟ್ ಎಡ್ಜ್ ನಿಮ್ಮ ಹತ್ರ ಬ್ರೌಸರ್ ಇದ್ದರೆ ಆ ಬ್ರೌಸರ್ನ ಓಪನ್ ಮಾಡಿ. ಬ್ರೌಸರ್ ಓಪನ್ ಮಾಡಿ ಆ ಸರ್ಚ್ ಬಾಕ್ಸ್ನಲ್ಲಿ ಎಸ್ I A M ಅಂತ ಟೈಪ್ ಮಾಡಿ ಟೈಪ್ ಮಾಡಿ ಸರ್ಚ್ ಕೊಡಿ. ಓಕೆನಾ? Society of Indian Automobile Manufacturers ಅಂತ ಹೇಳ್ಬಿಟ್ಟು ಅಲ್ಲಿ ಫಸ್ಟ್ ಲಿಂಕ್ ಇದೆಯಲ್ಲ, ಆ ಫಸ್ಟ್ ಲಿಂಕ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಫಸ್ಟ್ ಲಿಂಕನ್ನ ಕ್ಲಿಕ್ ಮಾಡಿದ ತಕ್ಷಣವೇ ಅದು ಎಚ್ ಎಸ್ ಆರ್ ಪಿದು ಪೇಜ್ ಓಪನ್ ಆಗುತ್ತೆ. ಎಸ್ I A ಎಮ್ದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಓಪನ್ ಆದಾಗ ಅಲ್ಲಿ book H S R P ಅಂತ ಹೈಲೈಟ್ ಆಗ್ತಾ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ ತಕ್ಷಣವೇ ಅದು ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜಲ್ಲಿ ಕೆಲವು ಡೀಟೇಲ್ಸ್ ಕೊಡಬೇಕಾಗುತ್ತೆ. ನಿಮ್ಮ name, vehicle details, mobile number, email I D, ಯಾವ ರಾಜ್ಯ, ಯಾವ ಜಿಲ್ಲೆ, ಅದನ್ನೆಲ್ಲ ಕೊಟ್ಟು I agree ಅಂತ ಬಟನ್ ಸೆಲೆಕ್ಟ್ ಮಾಡಿ ಸಬ್ಮಿಟ್ ಕೊಡಬೇಕಾಗುತ್ತೆ. ಸಬ್ಮಿಟ್ ಕೊಟ್ಟ ನಂತರ ಅದು ನೆಕ್ಸ್ಟ್ ಇನ್ನೊಂದು ಪೇಜ್ ತೊಗೊಂಡೋಗುತ್ತೆ. ಅಲ್ಲಿ ನಿಮ್ಮದು two wheeler two wheeler four wheeler ಆದರೆ ಫೋರ್ ವೀಲರ್, ಅದರದ್ದು ಬ್ರ್ಯಾಂಡ್ಗಳನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಯಾವುದು ಮ್ಯಾನುಫ್ಯಾಕ್ಚರರ್ಸ್ ಅಂತ ಹೇಳ್ಬಿಟ್ಟು. ಆ ಬ್ರ್ಯಾಂಡ್ಗಳನ್ನ ಸೆಲೆಕ್ಟ್ ಮಾಡಾದಮೇಲೆ ನೆಕ್ಸ್ಟ್ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ನಲ್ಲಿ ಹೊಸ ಬುಕ್ಕಿಂಗು, ರೀಪ್ಲೇಸ್ಮೆಂಟು ಎಲ್ಲ ತೋರಿಸುತ್ತೆ. ಇಲ್ಲಿ ಹೊಸ ಬುಕ್ಕಿಂಗಿಗೆ ನೋಡಿ ಆ ಲಿಂಕನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಆ ಪೇಜ್ ಓಪನ್ ಆದ ಕೂಡಲೇ ಅಲ್ಲಿ ಡೀಟೇಲ್ಸ್ ಫಿಲ್ ಮಾಡಬೇಕಾಗುತ್ತೆ. ನಿಮಗೆ vehicle registration number, chassis number, engine number, ಆ ಕ್ಯಾಪ್ಚಾನ ಎಂಟರ್ ಮಾಡಿ ಕ್ಲಿಕ್ here ಅಂತ ಕೊಡಿ. ಕೊಟ್ಟ ಕೂಡಲೇ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ಟೂ ವೀಲರ್ ಬುಕ್ ಮಾಡ್ತಾಯಿದ್ರೆ ಆ ಟೂ ವೀಲರಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಸ್ಕೂಟರ ಮೋಟರ್ ಸೈಕಲ ಅಂತ. ಆ ಸೆಲೆಕ್ಟ್ ಮಾಡಿದ್ಮೇಲೆ ಸ್ಕ್ರಾಲ್ ಮಾಡಿದ್ರೆ ಕೆಳಗಡೆ ಕೆಲವು ಸ್ವಲ್ಪ ಇನ್ಫಾರ್ಮೇಷನ್ ಫಿಲ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರು, ಡೀಟೇಲ್ಸು, ಅಡ್ರೆಸ್ಸು ಎಲ್ಲದನ್ನೂ ಫಿಲ್ ಮಾಡಬೇಕಾಗುತ್ತೆ. ಅದು ಫಿಲ್ ಮಾಡಾದಮೇಲೆ ಕೆಳಗಡೆ ಮತ್ತೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಅಲ್ಲಿ ಪ್ರೊಸೀಡ್ ಅಥವಾ ನೆಕ್ಸ್ಟ್ ಬಟನ್ ಇದೆ. ಆ ನೆಕ್ಸ್ಟ್ ಬಟನ್ ಒತ್ತಿದ ಮೇಲೆ ಇನ್ನೊಂದು ಪೇಜ್ನಲ್ಲಿ ನಿಮಗೆ ಮತ್ತು ಕೆಲವು ಡೀಟೇಲ್ಸ್ ಅಲ್ಲಿ ಏನು ಅಂತಂದರೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟರ್ ಮಾಡಿಬಿಟ್ಟು ಅಲ್ಲಿ ಓಕೆ ಅಂತ ಕೊಡಬೇಕಾಗತ್ತೆ ನಿಮ್ಮ. ಹಾಗಾಗಿ ಮೊಬೈಲ್ ನಂಬರ್ ಕರೆಕ್ಟಾಗಿ ಕೊಡಿ, ಜಾಗೃತವಾಗಿ ಕೊಡಿ. ಅದಾದಮೇಲೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಮದು ಹೋಮ್ ಲೊಕೇಶನ್ ಬೇಕಾ ಅಥವಾ ಡೀಲರ್ ಲೊಕೇಶನ್ ಅಂತ. ಆದಷ್ಟು ಡೀಲರ್ ಲೊಕೇಶನ್ಗೆ ಹೋಗಿ, ಇಲ್ಲಾಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಹೋಮ್ ಲೊಕೇಶನ್ ಆದರೆ. ಡೀಲರ್ ಲೊಕೇಶನಲ್ಲಿ ಆ ಲಿಂಕನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ಇಲ್ಲಿ ನಿಮ್ಮ ಡೀಲರ್ನ ಸೆಲೆಕ್ಟ್ ಮಾಡೋಕ್ಕಾಗುತ್ತೆ. ನೀವು ಪಿನ್ ಕೋಡೆಲ್ಲ ಟೈಪ್ ಮಾಡಿದ್ರೆ ಆ ಪಿನ್ ಕೋಡಲ್ಲಿ ಅವೈಲೇಬಲ್ ಇರೋವಂಥ ಡೀಲರ್ಸ್ಗಳೆಲ್ಲ ಲಿಸ್ಟ್ ಔಟ್ ಆಗುತ್ತೆ. ನೀವು ಯಾವ ಡೀಲರ್ ಹತ್ರದಲ್ಲಿ ಆ ಡೀಲರ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಾದಮೇಲೆ ಇಲ್ಲಿ ತೋರಿಸುತ್ತೆ ಆ ಡೀಲರ್ ಹತ್ರ ಡೇಟು ಯಾವಾಗ ಅವೈಲೇಬಲ್ ಇದೆ ಅಂತ, ಎಷ್ಟಾಗುತ್ತೆ ದುಡ್ಡು ಅಂತ ಹೇಳ್ಬಿಟ್ಟು. ಆ ಸೆಲೆಕ್ಟ್ ಮಾಡಿದ್ಮೇಲೆ ಕನ್ಫರ್ಮ್ ಡೀಲರ್ ಅಂತ ಕೊಡಿ. ಕನ್ಫರ್ಮ್ ಡೀಲರ್ ಅಂತ ಕೊಟ್ಟಾದಮೇಲೆ ನೆಕ್ಸ್ಟ್ ಪೇಜಲ್ಲಿ ನೀವು ಡೇಟ್ ಡೇಟು ಮತ್ತು ಆ ಸ್ಲಾಟ್ ಯಾವಾಗ ಅವೈಲೇಬಲ್ ಇದೆ ಅಂತ ರೈಟ್ ಸೈಡಲ್ಲಿ ತೋರಿಸ್ತಾ ಇದೆ. ಆ ಸ್ಲಾಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಫಿಟ್ಟಿಂಗ್ ಸ್ಲಾಟು. ಅಲ್ಲಿ ಹೋಗಿ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಿ. ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಟ್ಟಾದಮೇಲೆ ನೆಕ್ಸ್ಟ್ ಪೇಜಲ್ಲಿ ಮತ್ತೊಂದು ಸರಿ ವೆರಿಫೈ ಮಾಡೋದಕ್ಕೋಸ್ಕರ ಕೇಳುತ್ತೆ. ಈ ವೆರಿಫೈ ಮಾಡಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿದೆ ಅಂತಂದರೆ ಮತ್ತೆ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ನೆಕ್ಸ್ಟು ಇಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ. ಮೊಬೈಲ್ ನಂಬರ್ ಎಂಟರ್ ಮಾಡಿಬಿಟ್ಟು ಪೇ online ಅಂತ ಕೊಡಿ. ಪೇ online ಕೊಟ್ಟಮೇಲೆ ನೆಕ್ಸ್ಟ್ ಪೇಜಲ್ಲಿ ನಿಮಗೆ ಪೇಮೆಂಟ್ ಮೆಥಡ್ ಕೇಳುತ್ತೆ. U P I, net banking, debit card, credit card ಎಲ್ಲ ಆಪ್ಷನ್ಗಳಿರುತ್ತೆ. ಅಲ್ಲಿ ನಿಮ್ಗೆ ಯಾವ್ದು ಕನ್ವೀನಿಯಂಟ್ ಇದೆ ಆ ಆಪ್ಷನ್ ಸೆಲೆಕ್ಟ್ ಮಾಡಿ ಪೇ ನಾವು ಅಂತ ಕೊಡಬೇಕಾಗುತ್ತೆ. ಕೊಟ್ಟಮೇಲೆ ನೆಕ್ಸ್ಟ್ ಪೇಜಲ್ಲಿ ನಿಮ್ಗೆ ಆ ಡೀಟೇಲ್ಸ್ ಎಂಟರ್ ಮಾಡೋದು ಕರೆಕ್ಟ್ ಇದೆಯಾ ಅಂತ ಮತ್ತೊಂದು ಸರಿ ವೆರಿಫಿಕೇಷನ್ ಕೇಳುತ್ತೆ. ವೆರಿಫೈ ಮಾಡಾದ್ಮೇಲೆ ಪೇ online ಅಂತ ಕೊಟ್ಟರೆ ನಿಮಗೆ ಬುಕ್ ಆಗುತ್ತೆ. ಬುಕ್ ಅದು ಸ್ವಲ್ಪ ಕೆಲವು ಸೆಕೆಂಡ್ಸ್ಗಳ ಟೈಮ್ ತೊಗೊಂಡು ತೊಗೊಂಡಾದ್ಮೇಲೆ ನಿಮ್ಮದು ಬುಕ್ ಆಗುತ್ತೆ. ಬುಕ್ ಆದಮೇಲೆ ಡೌನ್ಲೋಡ್ ಪಿ ಡಿ ಎಫ್ ಅಂತ ಕೇಳುತ್ತೆ. ಅಲ್ಲಿ ನೀವು ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ರೆ ಅದರಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಎಲ್ಲಿ, ಯಾವಾಗ, ಯಾವ ಟೈಮ್ಗೆ, ಯಾವ ಡೀಲರು ಎಲ್ಲ ಡೀಟೇಲ್ಸ್ ಇರುತ್ತೆ. ಆ ಡೀಲರ್ದು ಮೊಬೈಲ್ ನಂಬರು ಎಲ್ಲ ಇರುತ್ತೆ. ನೀವು ಅವ್ರಿಗೆ ಕಾಲ್ ಮಾಡಿಕೊಂಡು ಮುಂಚೆನೇ ಬಂದಿದೆಯಾ ಅಂತ ಕೇಳಿಕೊಂಡು ಹೋಗಿ ಆ ಲೊಕೇಶನಲ್ಲಿ ನಿಮ್ಮ ಗಾಡಿ ಬಿಟ್ಟು ಫಿಟ್ ಮಾಡಿಸ್ಕೊಬೋದು. ಜಸ್ಟ್ ಹದಿನೈದು ನಿಮಿಷದ ಕೆಲಸ ಅಷ್ಟೇ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಅದು ಎಸ್ಪೆಷಲಿ ಕನ್ನಡದಲ್ಲಿರೋದ್ರಿಂದ. ದಯವಿಟ್ಟು ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಮರಿಬೇಡಿ ಪ್ಲೀಸ್.